ಪಡಿತರ ರಾಗಿಯನ್ನ ಅಕ್ರಮವಾಗಿ ಮಾರಾಟ ಮಾಡಲು ತೆಗೆದುಕೊಂಡು ಹೋಗ್ತಿದ್ದ ವೇಳೆ ಸಾರ್ವಜನಿಕರು ಹಿಡಿದು ಅಧಿಕಾರಿಗಳಿಗೆ ಒಪ್ಪಿಸಿದ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಾಂಪಲ್ಲಿ ಗ್ರಾಮದಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಡೆದಿತ್ತು. ಘಟನೆ ಕುರಿತು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರೂ ಸಹ ಮಾರ್ಚ್ ತಿಂಗಳು ಪುನಃ ಅವರಿಗೆ ಪಡಿತರ ಅಕ್ಕಿ ನೀಡಿದ್ದು ಎರಡು ದಿನಗಳ ಕಾಲ ವಿತರಣೆ ಮಾಡಿ ನಂತರ ಅಕ್ರಮ ಮಾರಾಟ ಮಾಡ್ತಿದ್ದವರಿಗೆ ಹೇಗೆ ನೀಡ್ತೀರಾ ಅಂತ ಗ್ರಾಮಸ್ಥರು ಅಧಿಕಾರಿಗಳಿಗೆ ಪುನಃ ದೂರು ನೀಡಿದ ಹಿನ್ನೆಲೆಯಲ್ಲಿ ಚಾಂಪಲ್ಲಿ ಗ್ರಾಮದಿಂದ ದೇವಪಲ್ಲಿ ಗ್ರಾಮಕ್ಕೆ ಪಡಿತರ ಅಕ್ಕಿ ವಿತರಣೆ ವರ್ಗಾವಣೆ ಮಾಡಿದ್ದು ಅಧಿಕಾರಿಗಳ ನಡೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿ ಅಧಿಕಾರಿಗಳ ನಡೆಯ ಬಗ್ಗೆ ನಮಗೆ ಅನುಮಾನ ಕಾಡ್ತಿದೆ, ಅಧಿಕಾರಿಗಳೇ ಶಾಮೀಲಾಗಿದ್ದಾರಾ ಅನ್ನೋ ಪ್ರಶ್ನೆ ಕಾಡ್ತಿದೆ. ಅಕ್ರಮವಾಗಿ ಪಡಿತರ ರಾಗಿ ಸಾಗಾಟ ಮಾಡ್ತಿದ್ದನ್ನ ಸಾರ್ವಜನಿಕರು ಹಿಡಿದುಕೊಟ್ರು ಅಧಿಕಾರಿಗಳು ಯಾಕೆ ಪುನಃ ಅವರಿಗೆ ಪಡಿತರ ಅಕ್ಕಿ ವಿತರಣೆ ಮಾಡಲು ಕೊಡ್ತಾರೆ? ಯಾವುದೇ ಸಾರ್ವಜನಿಕರಿಗೆ ಮಾಹಿತಿ ನೀಡದೆ ಏಕಾಏಕಿ ಚಾಂಪಲ್ಲಿಯಿಂದ ದೇವಲಪಲ್ಲಿಗೆ ವರ್ಗಾವಣೆ ಮಾಡಿ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಿದೆ. ಚಾಂಪಲ್ಲಿ ಗ್ರಾಮದಿಂದ ನಾಲ್ಕು ಕಿಲೋಮೀಟರ್ ಹಾಗೂ ನಾರಮಾಕಲಹಳ್ಳಿಯಿಂದ ಎಂಟು ಕಿಲೋಮೀಟರ್ ಆಗ್ತದೆ. ವೃದ್ಧರಿಗೆ ವಾಹನಗಳಿಲ್ಲದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಿದೆ. ಚಾಂಪಲ್ಲಿ ಗ್ರಾಮದಲ್ಲಿ ಸೊಸೈಟಿ ಇದ್ದು ಅಲ್ಲೇ ನೀಡಬಹುದಾಗಿತ್ತು. ಯಾಕೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಿದ್ದಾರೆ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು.
ನನ್ನ ಹೆಸರು ಮಂಜುನಾಥ್ ರೆಡ್ಡಿ ಅಂತ, ನಾವು ದಿಂಬಾಲ್ ಗ್ರಾಮಸ್ಥರು. ಇಷ್ಟು ದಿವಸ ದಿಂಬಾಲ್ ಸಾಂಪಲ್ಲಿ ಸೊಸೈಟಿಯಲ್ಲೇ ಡೈರಿಯಲ್ಲೇ ಕೊಡ್ತಾ ಇದ್ದಿದ್ದು ನಮಗೆ. ಮೂರನೇ ತಾರೀಕು ಅಲ್ಲಿ ಕಳ್ಳ ಕಳ್ತನ ರಾಗಿ ಸಾಗಿಸ್ಕೊಂಡು ಹೋಗ್ತಾ ಇದ್ವು. ಸಿಕ್ಕಿ ಬಿದ್ದಾಗ ನಾವು ಮಾಹಿತಿ ಕೊಟ್ಟು ಪೊಲೀಸವ್ರನ್ನ ಎಲ್ಲ ಕರೆಸಿ ಅರೆಸ್ಟ್ ಮಾಡ್ಸಿದ್ದಕ್ಕೆ ಅವತ್ತು ಅಮಾನತ್ ಮಾಡಿದ್ರು. ಅದನ್ನು ಅಮಾನತ್ ಮಾಡಿ ಇಪ್ಪತ್ತೆರಡನೇ ತಾರೀಕುವರೆಗೂ ಸುಮ್ಮನೆ ಇಪ್ಪತ್ತನೇ ಎರಡನೇ ತಾರೀಕು ಮತ್ತೆ ಅದೇ ವ್ಯಕ್ತಿಗೆ ಅಲ್ಲಿಗೆ ಅಲಾಟ್ ಮಾಡಿದ್ರು. ಮತ್ತು ಅವರು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮೂರು ದಿವಸ ಅಲ್ಲಿ ಕೊಟ್ಟರು. ಮತ್ತೆ ನಾವು ನಮ್ಮೂರವರೊಬ್ಬರು ಎಲೆಕ್ಷನ್ ಕಮಿಟಿಗೆ ಇದು ದೂರು ದಾಖಲೆ ಮಾಡಿದ್ರಿಂದ ಈ ಥರ ಮತ್ತೆ ಈ ಥರ ಅಮಾನತಾಗಿರೋದು, ಈ ಥರ ರಾಜಕೀಯವಾಗಿ ಈ ಥರ ಕೊಡ್ತಾ ಇದ್ದಾರೆ, ಅವರೇ ಮತ್ತೆ ಸೊಸೈಟಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಅಲ್ಲಿ ಇವಾಗ ನಿಲ್ಲಿಸು ಸ್ಟಾಪ್ ಮಾಡಿಬಿಟ್ಟು ನಿನ್ನೆ ಇಲ್ಲಿಗೆಲ್ಲ ಶಿಫ್ಟ್ ಮಾಡಿ ಬೆಳಗ್ಗೆಯಿಂದ ಇಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಜನಗಳಿಗೆ ಜನಗಳಿಗೆ ಯಾವುದೇ ಥರ ಮಾಹಿತಿ ಇಲ್ಲ. ಜಾವಲ್ಪಲ್ಲಿಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಯಾವುದೇ ಥರ ಮಾಹಿತಿ ಇಲ್ಲ. ದಿಂಬಾಲಿಂದ ಐದು ಕಿಲೋಮೀಟರ್ ಆಗುತ್ತೆ, ನಾರ್ಮಾಗ್ಪಲ್ಲಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಹೆಂಗೆ ಬಂದು ಇಲ್ಲಿ ತಗೊಂಡು ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ಯಾರಿಗೂ ಮಾಹಿತಿ ಇಲ್ಲ. ಮೂರು ದಿವಸ ಮಾತ್ರ ಕೊಡ್ತಾರಂತೆ, ಮೂವತ್ತನೇ ತಾರೀಕು ಸ್ಟಾ ಲಾಸ್ಟ್ ಅಂತೆ, ಬರೀ ಮೂರೇ ದಿವಸ ಕೊಡ್ತಾ ಇರೋದು. ನೋಡಿ, ಇದರಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿದು ಇದರಲ್ಲಿ ಶಾಮೀಲಿದೆ. ಯಾಕೆ ಅಂದರೆ ಅವರು ಅವತ್ತು ಖುದ್ದಾಗೆ ನಾವು ಇಟ್ಕೊಟ್ಟಿದ್ದೀವಿ, ಅವರೇ ಫುಡ್ ಆಫೀಸರು ಸಿರ್ಸ್ದಾರ ಎಲ್ಲ ಒಪ್ಕೊಂಡಿದ್ದಾರೆ, ಇದು ನಮ್ಮದೇ ಮಾಲು ಅಂತೆಲ್ಲ ಒಪ್ಕೊಂಡು ಅವರು ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ಆದರೂ ಅವ್ರಿಗೆ ಮತ್ತೆ ಅಲರ್ಟ್ ಮಾಡಿದ್ದಾರೆ. ಇದರಲ್ಲಿ ಫುಡ್ ಆಫೀಸರ್ದು, ಸಿರ್ಸ್ದಾರ್ದು, ಡಿ ಡಿ ಮೇಡಮ್ ಅವ್ರದ್ದು ಕೈವಾಡ ಇದೆ. ಇಪ್ಪ ಬೋರ್ಡ್ ಆಫ್ ಕಂಡಕ್ಟ್ ಹದಿನಾರನೇ ತಾರೀಕು ಆದರೆ ಇಪ್ಪತ್ತೆರಡನೇ ತಾರೀಕು ಏಕಾಏಕಿ ಅವ್ರಿಗೆ ಹೆಂಗೆ ಅಲರ್ಟ್ ಮಾಡಿದ್ರು. ಮತ್ತೆ ಇವಾಗ ನಾವು ಇದಕ್ಕೆ ಕೊಟ್ಟಿದ್ದಕ್ಕೆ ಚುನಾವಣಾ ಆಯುಕ್ತಕ್ಕೆ ನಾವು ದೂರು ದಾಖಲೆ ಮಾಡಿದ್ದಕ್ಕೆ ಮತ್ತೆ ಇಮಿಡಿಯೇಟಾಗಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇದರಲ್ಲಿ ಪ್ರತಿಯೊಬ್ಬ ಅಫಿಷಿಯಲ್ದು ಕೈವಾಡ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜಕೀಯ ಮಾಡಬೇಕು ಅಂದ್ಕೊಂಡಿರೋರು ಏನು ಮಾಡಬೇಕು, ಅವರ ಡ್ಯೂಟಿಗೆ ರಾಜೀನಾಮೆ ಮಾಡಿ ರಾಜಕೀಯ ಮಾಡ್ಕೊಳ್ಳಿ. ಗೌರ್ಮೆಂಟ್ ಅಫಿಷಿಯಲ್ ಆಗಿ ಇದ್ಕೊಂಡು ಒಂದು ಪಕ್ಷ ಪರವಾಗಿ ಈ ಥರ ಮಾಡೋದು ತುಂಬ ತಪ್ಪಿದು. ಇವಾಗ ಅನಾಮತ್ತಾಗಿ ಅದು ಸೊಸೈಟಿನ ಕ್ಯಾನ್ಸಲ್ ಮಾಡಬೇಕಾಗಿರೋ ಸೊಸೈಟಿಗೆ ಮತ್ತೆ ಅದೇ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಹೆಂಗ್ ಕೊಟ್ಟರು? ಅದೇ ಶ್ರೀನಿವಾಸ ರೆಡ್ಡಿ ಎರಡು ದಿನ ಅಲ್ಲಿ ಹಾಕಿದ್ದಾರೆ. ಇವಾಗ ಮೂರನೇ ದಿವಸ ಇಲ್ಲಿ ನೋಡಿ, ಇವರು ಅಲ್ಲಿ ತಮ್ಮ ಕೊಟ್ಟಿದ್ದಾರೆ, ಇವತ್ತು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ. ಅಲ್ಲಿ ತಮ್ಮ ಕೊಟ್ಟಿದ್ದು ಇಲ್ಲಿ ಬಂದು ಅಕ್ಕಿ ತಗೋಬೇಕಂತೆ. ಈ ತರ ಮಾಡ್ತಾ ಇದ್ದಾರೆ.
ಇವಾಗ ಇಲ್ಲಿ ಕೊಡ್ತಾ ಇಲ್ಲ.
ಯಾರಿಗೆ ಆಗಲಿ ಇದು ಮಾಡ್ತಾ ಇಲ್ಲ ಇವರು. ಎಲ್ಲ ಒಂದು ಪ ರಾಜಕೀಯವಾಗಿ ಇವ್ರು ನಡ್ಕೊಂಡು ಹೋಗ್ತಾ ಇರೋದು.
ಏನಕ್ಕೆ ಈ ಕಡೆ ಶಿಫ್ಟ್ ಮಾಡಿರೋದು?
ಸರ್, ಅಲ್ಲಿ ಕಳ್ತನ ಆಗಿ ಸಿಕ್ಕಾಕೊಂಡಿದ್ರು. ಕಳ್ತನ ರಾಗಿ ಮೂಟೆ ಎತ್ಕೊಂಡೋಗಿ ಸಿಕ್ಕಾಕೊಂಡಿದ್ರು. ಅದನ್ನ ನಾವು ಇದು ಮಾಡಿದ್ವಿ, ದೂರೆಲ್ಲ ದಾಖಲೆ ಮಾಡಿ ಇಟ್ಕೊಂಡಿದ್ವಿ. ಮತ್ತೆ ಅವ್ರಿಗೆ ಅಲರ್ಟ್ ಮಾಡಿದ್ರು. ಅವ್ರಿಗೆ ಹೆಂಗೆ ಅಲರ್ಟ್ ಮಾಡ್ತೀರಾ ಅಂತ ನಾವು ಚುನಾವಣಾ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೆ. ಇದರಿಂದ ಇವಾಗ ಅದು ಚುನಾವಣಾ ಅಧಿಕಾರಿಗಳಿಂದ ಏನು ಪ್ರೆಷರ್ ಬಂತ ಏನೋ ಗೊತ್ತಿಲ್ಲ, ಏಕಾಏಕಿ ರಾತ್ರಿ ರಾತ್ರಿ ಇಲ್ಲಿ ಶಿಫ್ಟು, ರಾತ್ರಿ ರಾತ್ರಿ ಇಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ.
ಈಗ ತಮ್ಮ ಬೇಡಿಕೆ ಏನು ಸರ್?
ನಮ್ಮ ಬೇಡಿಕೆ ಏನಿಲ್ಲ. ಆ ಈ ಅಧಿಕಾರಿಗಳು ಯಾರ್ಯಾರು ಈ ರಾಜಕೀಯ ಮಾಡ್ತಾ ಇದ್ದಾರೋ ಅವರೆಲ್ಲ ಅಮಾನತ್ ಆಗ್ಬೇಕಷ್ಟೇ. ಇಂಥ ಟೈಮಲ್ಲಿ ಪಕ್ಷಪಾತವಾಗಿ ಇದು ಮಾಡಬಾರ್ದು, ಅಮಾನತ್ ಆಗ್ಬೇಕು ಅವರು. ಡಿ ಇವರು ಫುಡ್ ಇನ್ಸ್ಪೆಕ್ಟ್ರು, ಫುಡ್ ಸಿರ್ಸಿದಾರು, ಡಿ ಡಿ ಮೇಡಮ್ ಲತಾ ಅವರು, ಅವರೇ ಮಾಡ್ತಾ ಇರೋದು ಇದನ್ನ. ಇವಾಗ ನಾರ್ಮಾಗಪಲ್ಲಿಂದ ಬರಬೇಕು ಅಂದ್ರೆ ಎಂಟು ಕಿಲೋಮೀಟರ್ ಆಗುತ್ತೆ, ದಿಂಬಾಲಿಂದ ಬರ ಬರಬೇಕು ಅಂದ್ರೆ ಐದು ಕಿಲೋಮೀಟರ್ ಆಗುತ್ತೆ. ಎಲ್ಲ ತುಂಬಾ ಮುದುಕರು ಎಲ್ಲ ಇದ್ದಾರೆ, ಅಂತ್ಯೋದಯ ಕಾರ್ಡ್ ಅವರು ಇದ್ದಾರೆ, ಯಾರು ನಿರ್ಗತಿಕರು ಅವ್ರು ಏನು ಇಲ್ಲದೆ ಇರೋರು. ಅವ್ರು ಅಲ್ಲಿಂದ ಇಲ್ಲಿ ನಡ್ಕೊ ಬಂದು ತಗೊಂಡು ಹೋಗ್ಬೇಕು ಅಂದ್ರೆ ಆಗಲ್ಲ. ದಯವಿಟ್ಟು ಇಷ್ಟು ದಿವಸ ಎಲ್ಲಿತ್ತು ಅಲ್ಲೇ ಕೊಡಿ. ಇವಾಗ ಡೈರಿ ಅಮಾನತ್ ಮಾಡಿ, ಸೊಸೈಟಿ ಬಿಲ್ಡಿಂಗ್ ಗೌರ್ಮೆಂಟ್ ಬಿಲ್ಡಿಂಗ್ ಇದೆ ಸಾಂಪಲ್ಲಿ, ಆ ಬಿಲ್ಡಿಂಗಲ್ಲಿ ಇಷ್ಟು ದಿವಸ ಫಸ್ಟ್ ಹೆಂಗೆ ಕೊಡ್ತಾ ಇದ್ರು ಹಂಗೆ ಕೊಡಿ, ಅಲ್ಲೇ ಕೊಡಿ, ಎಲ್ಲರಿಗೂ ಅನುಕೂಲ. ಅದು ಎಲ್ಲರಿಗೂ ಸೆಂಟರ್ ಪಾಯಿಂಟ್ ಇದ್ದಂಗೆ ಎಲ್ಲ ಬಂದು ಅಲ್ಲಿ ತಗೊಂಡು ಹೋಗೋಕೆ ಅನುಕೂಲ ಆಗುತ್ತೆ. ಈ ಥರ ಏಕಾಏಕವಾಗಿ ಈ ಥರ ನಿಮ್ಮ ಅನುಕೂಲಕ್ಕೆ ಈ ಥರ ನೀವು ಎಲ್ಲಂದ್ರೆ ಎಲ್ಲ ಕೊಟ್ಟು ಜನಗಳಿಗೆ ಮೋಸ ಮಾಡಬೇಡಿ.
ಹೆಸರು ಬಂದು ವೆಂಕಟರಾಯರೆಡ್ಡಿ ಅಂತ. ನಮ್ಮೂರು ಬಂದು ದಿಂಬಾಲು. ನಮಗೆ ಮೊದಲಿನಿಂದ ದಿಂಬಾಲಲ್ಲಿ ಕೊಡ್ತಾ ಇದ್ರು, ಸಾಂಪಲ್ಲಿ ಸೊಸೈಟಿಯಲ್ಲಿ ಕೊಡ್ತಾ ಇದ್ರು ಅಕ್ಕಿ. ಇವಾಗ ಮೂರನೇ ತಾರೀಕು ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ನಮ್ಮೂರಿನವರು ಪಕ್ಕದವರವರು ಹಿಡ್ಕೊಂಡು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ ಅಕ್ಕಿ ಮೂಟೆಗಳೆಲ್ಲ. ಮತ್ತೆ ಅದು ಏನ್ ಮಾಡಿದ್ರು ಏನೋ ಅದು ನಮಗ್ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮಂದಿರೆಲ್ಲ ಹೇಳಿದ್ರು ಈ ತರ ಮಾಡ್ಕೊಂಡು ಬಂದಿದ್ದೀವಿ, ಮತ್ತೆ ಏನೋ ದೇವಲಪಲ್ಲಿಗೆ ಹಾಕಿದ್ದಾರೆ ಅಂತ ಅಂತ. ಯಾಕಪ್ಪ ಆಗ್ಬೇಕು ದೇವಲಪಲ್ಲಿಗೆ, ಸಾಂಪಲ್ಲಿ ಸೊಸೈಟಿ ಇದೆಯಲ್ಲ ಸರ್ಕಾರಿ ಸೊಸೈಟಿ, ಅದರಲ್ಲಿ ಆಗ್ಬೋದಲ್ಲಪ್ಪ ಅಂತ ನಾನು ಹೇಳಿದ್ರು ನಮ್ಮ ಅಣ್ಣ ತಮ್ಮಂದಿರಿಗೆ. ಇಲ್ಲಣ್ಣ ನಮ್ಗೆ ಗೊತ್ತಿಲ್ಲ, ಅದೇನೋ ಇಲ್ಲಿ ಸಡನ್ ಆಗಿ ಹಾಕಿದ್ದಾರೆ ಅಂತ ಹೇಳಿದ್ರು. ಸರಿ, ನಮ್ಮ ಊರಲ್ಲಿ ಯಾವುದೇ ಮಾಹಿತಿ ಇಲ್ಲದಿರಾ ಹೇಗಾಗಿ ಇಲ್ಲಿ ಬಂದು ಮೂಟೆಗಳು ಇಲ್ಲಿ ಬಂದು ತಗೊಂಡು ಕೊಡ್ತಾ ಇದ್ದಾರೆ, ನಮ್ಗೆ ಮಾಹಿತಿನೇ ಇಲ್ಲ. ಸುಮಾರು ನಾವು ಐದು ಕಿಲೋಮೀಟರ್ ಬರಬೇಕು. ಮುದುಕರಿರ್ತಾರೆ, ಬಾಣಂತಿಯರಿರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಅವರೆಲ್ಲ ಊರಿನಿಂದ ಐದು ಕಿಲೋಮೀಟರ್ ನಡ್ಕೊಂಡು ಬರೋಕ್ಕಾಗುತ್ತೆ ಸರ್? ನೀವೇ ಹೇಳಿ
ಯಾವಾಗಿಂದ ಕೊಡ್ತಾ ಇದ್ದಾರೆ?
ಸರ್. ಇಲ್ಲಿ ಈಗ ಈ ನಿನ್ನೆ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ ಸರ್.
ಅದು ಮೂವತ್ತೊಂದನೇ ತಾರೀಕು ಲಾಸ್ಟ್ ಅಂತ.
ಮೂ ಎರಡು ದಿನ ಅಲ್ಲಿ ಕೊಟ್ಟಿರ್ತಾರೆ ಸಾಂಪಲ್ಲಿ, ಮತ್ತೆ ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ.
ಯಾವುದು ಮಾಹಿತಿ ಇಲ್ಲ.
ಯಾವುದು ಮಾಹಿತಿ?
ನಮ್ಗೆ ಯಾವುದು ಮಾಹಿತಿನೇ ಇಲ್ಲ, ಸರ್ಕಾರದಿಂದ ಆಗ್ಲಿ ಒಂದು ಯಾವುದೇ ಒಂದು ಮಾಹಿತಿ ಇಲ್ಲ, ತಿಳುವಳಿಕೆ ನೋಟಿಸು ಇಲ್ಲ, ಇಲ್ಲ ಊರುಗಳೆಲ್ಲ ಡಂಗೂರನು ಓಡಿಸಿಲ್ಲ, ನಮ್ಗೆ ಯಾವುದೇ ಮಾಹಿತಿ ಇಲ್ಲ.
ನಮಗೆ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ದೂರ ಆಗುತ್ತೆ. ಅಲ್ಲಿಂದ ಬಂದು ಅಕ್ಕಿ ಇಸ್ಕೊಂಡು ಹೋಗೋಕ್ಕೆ ಆಗಲ್ಲ ನಮ್ಮಿಂದ. ಇವಾಗ ಏನಾಗಿದೆ ಅಂದರೆ ನಮಗೆ ಅಲ್ಲಿ ತಂಬು ಕೊಟ್ಟಿದ್ದಾರೆ ದಿಂಬಾಲ್ನಲ್ಲಿ, ಆದರೆ ಅಕ್ಕಿ ಕೊಡಲಿಲ್ಲ ಅಲ್ಲಿ.
ಏನು ಏನು ಹೇಳ್ತಾರೆ ಸರ್ ಅಲ್ಲಿ?
ಇವಾಗ ಸರ್ ಸರ್ ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ನಾಳೆ ಹೋದ್ವಿ, ಶಿಫ್ಟ್ ಆಗಿತ್ತು. ಎಲ್ಲಿ ಅಕ್ಕಿ ಕೊಡೋದು ಅಂತ ಹೇಳಿದ್ರೆ ದ್ಯಾವಲ್ಪಲ್ಲಿಯಲ್ಲಿ. ದ್ಯಾವಲ್ಪಲ್ಲಿ ನಮ್ಗೆ ಗೊತ್ತೇ ಇಲ್ಲ ಇಲ್ಲಿ ಕೊಡ್ತಾರೆ ಅನ್ನೋದು. ಇವತ್ತು ಬಂದಿದ್ದೀವಿ, ಇವಾಗ ಕೇಳ್ತಾ ಇದ್ದೀವಿ. ಇಲ್ಲಿ ಬಂದು ಕೇಳಿದರೆ ಅಲ್ಲಿ ತೊಂಬ ತೆಗೆದುಕೊಂಡು ಇಲ್ಲಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಇವರೇ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಬಂದಿದ್ವಿ, ಮತ್ತೆ ಇವಾಗ ಮತ್ತೆ ಬಂದಿದ್ದೀವಿ. ಇವಾಗ ನಮ್ಮ ತಂದೆಗೆ ಎಂಬತ್ತು ವರ್ಷ ವಯಸ್ಸು. ನಮ್ಮ ತಂದೆಯವರು ತಂದೆ ತೆಗೆದುಕೊಂಡೋಗಿದ್ದಾರೆ. ನಮ್ಮ ತಂದೆಯವರು ಇಲ್ಲಿಗೆ ಬರೋಕ್ಕಾಗುತ್ತಾ? ಎಂಟು ಕಿಲೋಮೀಟ್ರು ಎಂಟು ಕಿಲೋಮೀಟ್ರ್ ದೂರ ಇದೆ. ಅಲ್ಲಿಂದ ನಮ್ಮ ತಂದೆಯವರು
ಏನು ಅಲ್ಲಿ ತಮ್ಮ ತಗೊಂಡಿದ್ರೆ ಇಲ್ಲಿ ಕೊಡೋಕ್ಕಾಗಲ್ಲ ಅಂತ?
ಕೊಡಲ್ಲ ಕೊಡಲ್ಲ ಅಂತ ಹೇಳಿದ್ರು. ಬೆಳಗ್ಗೆ ಇಲ್ಲೇ ಬಂದು ಕೇಳಿದ್ದೀವಿ, ಕೊಡಲ್ಲ ಅಂತ ಹೇಳಿದ್ರು.
ಹ್ಞೂ
ಸರ್, ಅಲ್ಲಿ ತಮ್ಮ ತಗೊಂಡು ಅವರು.
ಅಲ್ಲಿ ತಂದು ತೆಗೆದುಕೊಂಡಿದ್ದೀವಿ, ಅಕ್ಕಿ ಇಲ್ಲಿ ಕೊಡಲ್ಲ, ಅಲ್ಲೇ ಇಸ್ಕೊಳ್ಳಿ.
ಹ್ಞೂ
ಅಲ್ಲಿ ಯಾರು ಕೊಡೋರು? ಅಲ್ಲೇ ಶಿಫ್ಟ್ ಇಲ್ಲಿ ಇಲ್ಲಿಗಾಗಿದೆ, ಶಿಫ್ಟ್
ಐಸಾ ಬರಕ್ಕೆ ಐಸಾ ಬರಕ್ಕೆ.
ಶಿಫ್ಟ್ ಇಲ್ಗಾಗಿದೆ.
ಹ್ಞೂ ಹ್ಞೂ
ಅಕ್ಕಿ ಅಲ್ಲಿ ಕೊಡಲ್ಲ, ಇಲ್ಲೇ ಅಕ್ಕಿ ಕೊಡಲ್ಲ. ನಾವೇನು ತಿನ್ ಬದುಕಬೇಕು?
ಅಲ್ಲ ಸರ್, ಈಗ ಎಂಟು ಕಿಲೋಮೀಟರ್ ದೂರ ಅಂತಿದ್ದೀರ, ಏನೋ ವಾಹನಗಳಿರೋರಂಥವ್ರೇನೋ ಬಂದು ತಗೊಂತಾರೆ, ಬೇರೆಯವ್ರ
ಹೌದು ಸರ್, ನಮ್ಮ ತಂದೆಯವ್ರಿಗೆ ಗಾಡಿ ಓಡಿಸೋದು ಬರಲ್ಲ, ಸೈಕಲ್ ತುಳಿಯೋದು ಬರಲ್ಲ.
ಬೇರೆಯವ್ರ ಪರಿಸ್ಥಿತಿ ಏನು?
ಅವ್ರ ಪರಿಸ್ಥಿತಿ ಏನು? ನಮ್ಮಂಥವ್ರು ಏನೋ ಗಾಡಿ ಇದೆ ನಾವು ಬರ್ತೀವಿ. ನಮ್ಮ ತಂದೆಯವ್ರ ಗಾಡಿ ಇಲ್ಲ, ಸೈಕಲ್ ಇಲ್ಲ, ನಡ್ಕೊಂಡು ಎಂಟು ಕಿಲೋಮೀಟರ್ದಿಂದ ಇಲ್ಲಿಗೆ ಬಂದು ನಮ್ಮ ತಂದೆಯವರು ಅಕ್ಕಿ ಎತ್ಕೊಂಡು ಹೋಗೋಕ್ಕಾಗುತ್ತಾ? ನೋಡಿ ಸರ್, ಸಂಪಲ್ಲಿಯಲ್ಲಿ ಸರ್ಕಾರಿದು ಅಲ್ಲಿ ಮೊದಲಿನಿಂದ ಡಿಪೋ ಕೊಡ್ತಾ ಇದ್ರು, ಇವಾಗ ಡೈರಿನಲ್ಲಿ ಕೊಡ್ತಾ ಇದ್ದಾರೆ. ಆ ಡಿಪೋನಲ್ಲೇ ಮೊದಲಿನಿಂದ ಕೊಡ್ತಾ ಇರೋ ಜಾಗದಲ್ಲೇ ಡಿಪೋ ಕೊಡ್ಬೋದು, ಏನು ತೊಂದರೆ ಏನಿಲ್ಲ. ರಾತ್ರಿ ರಾತ್ರಿ ಇಲ್ಲಿಗೆ ಎತ್ಕೊಂಡು ಬಂದ್ಬಿಟ್ಟು ಇಲ್ಲಿ ಶಿಫ್ಟ್ ಮಾಡಿಬಿಟ್ಟು ದೇವಲಪಲ್ಲಿಯಲ್ಲಿ ಅಕ್ಕಿ ಕೊಡ್ತಾರೆ ಅಂದರೆ ನಮ್ಗೆ ಗೊತ್ತೇ ಇಲ್ಲ. ನಾವು ಬೇರೆಯವ್ರನ್ನ ಫೋನ್ ಮಾಡಿಬಿಟ್ಟು ಕೇಳಿ ಇಲ್ಲಿಗೆ ಬಂದಿದ್ದೀವಿ.